ರಾಜ್ಯ ಆಹಾರ ಆಯೋಗದ ಅಧ್ಯಕ್ಷ ಡಾಕ್ಟರ್ ಎಚ್ ಕೃಷ್ಣ ಅವರಿಂದು ಚಾಮರಾಜನಗರ ಜಿಲ್ಲಾ ಪ್ರವಾಸವನ್ನ ಕೈಗೊಂಡಿದ್ರು. ಜಿಲ್ಲಾಧಿಕಾರಿಗಳೊಂದಿಗೆ ವಿವಿಧೆಡೆ ಭೇಟಿ ನೀಡಿದ ಅಧ್ಯಕ್ಷರು ಆಹಾರ ಬಳಕೆ ಹಾಗೂ ಅಧಿಕಾರಿಗಳ ಕಾರ್ಯವೈಖರಿಯನ್ನ ಪರಿಶೀಲನೆ ನಡೆಸಿದ್ರು. ಪರಿಶೀಲನೆ ವೇಳೆ ಆಹಾರ ಭದ್ರತಾ ಕಾಯ್ದೆ ಉಲ್ಲಂಘನೆ ಆಗಿರುವುದು ಕಂಡುಬಂದಿದ್ದು, ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ವಿರುದ್ಧ ಅಧ್ಯಕ್ಷರು ಸಖತ್ ಗರಂ ಆದರು.
ಹಾಂ.
ಸಮಾಜ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಹಾಸ್ಟೆಲ್ಗಳಿಗೆ ಭೇಟಿ ನೀಡಿ ಪರಿಶೀಲಿಸಿದ ಅವರು ಹಾಸ್ಟೆಲ್ ಅವ್ಯವಸ್ಥೆ ಕಂಡು ಗರಂ ಆದರು. ಹಾಜರಾತಿ ದಾಖಲೆಗಳನ್ನು ಸಮರ್ಪಕವಾಗಿ ನಿರ್ವಹಿಸುತ್ತಿಲ್ಲ, ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ತಪಾಸಣೆಯನ್ನ ಸಹ ಮಾಡಿಸುತ್ತಿಲ್ಲ ಅಂತ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ್ರು. ಕಾರ್ಯಾಚರಣೆ ಬಳಿಕ ಸುದ್ದಿಗೋಷ್ಠಿ ನಡೆಸಿದ ಅವರು, ಆಹಾರ ಕಾಯ್ದೆ ಉಲ್ಲಂಘನೆಗೈದಿರುವ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದರು. ಊಟ ತಿಂಡಿ ರುಚಿ ಇಲ್ಲ ಅಂತ ಹಾಸ್ಟೆಲ್ ವಿದ್ಯಾರ್ಥಿಗಳು ದೂರು ನೀಡುತ್ತಿದ್ದಾರೆ. ಒಂದು ಹಾಸ್ಟೆಲ್ನಲ್ಲಿ ಒಂದು ತಿಂಗಳಿಗೆ ಇಪ್ಪತ್ನಾಲ್ಕು ಪೊರಕೆಯಂತೆ ಒಂದು ವರ್ಷಕ್ಕೆ ಇನ್ನೂರ ನಲವತ್ತು ಪೊರಕೆಗಳಿಗೆ ಬಿಲ್ ಬರೆದಿದ್ದಾರೆ. ಆದರೆ ಪೊರಕೆಗಳನ್ನ ಖರೀದಿಸಿರುವ ಬಿಲ್ಗಳು ಎಲ್ಲೂ ಇಲ್ಲ. ಹಾಸ್ಟೆಲ್ಗಳಲ್ಲಿ ಭಾರಿ ಗೋಲ್ಮಾಲ್ ನಡೆಯುತ್ತಿದೆ ಅಂತ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ್ರು.
ಹಾಂ.
ಮತ್ತು ಇನ್ನೊಂದು ಹಾಸ್ಟೆಲ್ನಲ್ಲಿ ಒಂದು ಯಾವುದು tribal welfare office, tribal welfare ಹಾಸ್ಟೆಲಲ್ಲಿ ಅಲ್ಲಿ ಒಬ್ಬ ವಾರ್ಡನ್ಗೆ, ಅಂದರೆ ಅವರೂ ಈ ಒಂದು ಹಾಸ್ಟೆಲ್ಗಳಲ್ಲಿ ಒಂದು ಇಪ್ಪತ್ತೆಂಟು ರಿಜಿಸ್ಟರ್ನ ಮೇಂಟೈನ್ ಮಾಡಬೇಕು ಅವರು. ಆ ಇಪ್ಪತ್ತೆಂಟು ರಿಜಿಸ್ಟರ್ಗಳಲ್ಲಿ ಯಾವುದನ್ನು ಒಂದು ಮೂರು ನಾಲ್ಕು ಬಿಟ್ಟರೆ ಇನ್ನು ಮಿಕ್ಕಿದ ರಿಜಿಸ್ಟರ್ಗಳನ್ನೇ ಸರಿಯಾಗಿ ಬರೆದಿಲ್ಲ. ಮತ್ತು ತಂದಂಥ ಆಹಾರ ಪದಾರ್ಥಗಳು ಮತ್ತು ಇರಬೇಕಾದಂಥ ಆಹಾರ ಪದಾರ್ಥಗಳು, ಈಗ ಅರವತ್ತೆಂಟು ಕೆ ಜಿ ತಂದಿ ಅರವತ್ತೆಂಟು ಕ್ವಿಂಟಲ್ ತಂದಿದ್ದಾರೆ ಅಂದರೆ ಒಂದು ಇಪ್ಪತ್ತೆಂಟು ಕ್ವಿಂಟಲ್ ಖರ್ಚಾಗಿದೆ, ಇನ್ನು ನಲವತ್ತು ಕ್ವಿಂಟಲ್ ಇರಬೇಕು. ಆ ಸ್ಟಾಕ್ಗೂ ವ್ಯತ್ಯಾಸನೇ ಇಲ್ಲ. ನಾವು ಮೇಜರ್ ಐಟಮ್ಸ್ ಎಲ್ಲ ಅದನ್ನು ಚೆಕ್ ಮಾಡೋಕ್ಕಾಗಲಿಲ್ಲ. ಅದರಲ್ಲಿ ಮೇಜರ್ ಐಟಮ್ಸ್ ಈಗ ಅಕ್ಕಿ, ಗೋಧಿ ಮತ್ತು ಎಣ್ಣೆ, ಆ ಥರ ಪದಾರ್ಥಗಳು, ಮತ್ತು ಈಗ ಪೊರಕೆಗಳು, ಇವು ಅವನ್ನೆಲ್ಲ ಈಗ ಪ್ರತಿ ತಿಂಗಳು ಇಪ್ಪತ್ತು ಪೊರಕೆ ತಗೋತಾರೆ, ಅಲ್ಲಿ ಒಂದೇ ಒಂದು ಪೊರಕೆ ಇರುತ್ತೆ. ಈ ಥರ ಮೇಜರ್ ಕಂಡು ಬಂದಿದ್ದರಿಂದ ಅವರನ್ನು ಸಹ ಬಿಂದ್ಯ ಮಾಡಿದ್ಯಲ್ಲಮ್ಮ, ಅವರನ್ನು ಕೊಟ್ಟಿದ್ದಾರಲ್ವ, ಅವ್ ಅವ್ರಿಗೂ ಶಿಕ್ಷೆ ಕೊಟ್ಟು ಒಂದು ತಿಂಗಳು ಇಲ್ಲ, thirty days has to be terminated. ಒಂದು ಮೂವತ್ತು ದಿನಗಳ ಕಂಪಲ್ಸರಿ ರಜೆ ಹಂಗೆ ಬರ್ದಿಲ್ವಾ? ಬರ್ದಿಲ್ಲ ಅಂತಂದರೆ ಅವ್ರನ್ನೇ ಯಾರನ್ನಾರು ಒಬ್ರನ್ನ ಮಾಡಿ take some action on them only.
ಹಾಂ, ಈಗ ಅವ್ರಿಗೆ ಅಟ್ಲೀಸ್ಟ್ ಒಬ್ಬರನ್ನ ಒಬ್ಬರಿಗೆ ಆ ಶಿಕ್ಷೆ ಕೊಟ್ಟರೆ ನಮಗೇನು ಅವ್ರ ದ್ವೇಷ ಇಲ್ಲ, ಅವ್ರು ಯಾರೋ ಗುರುತು ಇಲ್ಲ, ಪರಿಚಯ ಇಲ್ಲ, ಏನಿಲ್ಲ. ಮಾಡ್ತಾ ಇರೋ ಉದ್ದೇಶ ಇಡೀ ಜಿಲ್ಲೆಯಾದ್ಯಂತ ಒಬ್ಬರನ್ನ ತೆಗ್ದಿದೆ ಅಥವಾ ಒಬ್ಬರು ಪನಿಷ್ಮೆಂಟ್ ಆಯಿತು ಅಂತ ಬೇರೆಯವ್ರು ಎಚ್ಚೆತ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಅದಾದಮೇಲೆ ಒಬ್ಬರು ಸೋಷಿಯಲ್ ವೆಲ್ಫೇರ್, ಆ ಸೋಷಿಯಲ್ ವೆಲ್ಫೇರಲ್ಲೂ ಸಹ ಒಬ್ಬ ಹಾಸ್ಟೆಲ್ನಲ್ಲಿ ಅವ್ರದ್ದು ಕೊಟ್ಟಿದ್ದಾರಲ್ಲಮ್ಮ, ಸೋಷಿಯಲ್ ವೆಲ್ಫೇರ್ ಕೊಟ್ಟಿದ್ದೀರಾ? ಹಾಂ, ಕೊಡಿ ಅದನ್ನು. ಅವ್ರದ್ದು ಸಹ ಒಬ್ಬರಿಗೆ ಕಂಪಲ್ಸರಿ ಅವ್ರನ್ನೂ ಒಂದು ತಿಂಗಳು ಸಸ್ಪೆಂಡ್ ಮಾಡಿದ್ದೀವಿ. ಒಂದು ತಿಂಗಳು ಮಾಡಿ ಬೇರೆಯವರೆಲ್ಲ ಎಚ್ಚೆತ್ಕೊಂಡು ಅವರಿಗೆ ಮುನ್ನೆಚ್ಚರಿಕೆಯಾಗಿ ನೋಟಿಸ್ ಕೊಟ್ಟು ಅವ್ರನ್ನೆಲ್ಲ ಮಾಡ್ತಾ ಇದ್ರೆ, ನೋಟಿಸ್ ಕೊಟ್ಟರೆ ಅವ್ರು ಎಲ್ಲರೂ ಪುನಃ ನೋಟಿಸ್ಗೆ ಏನೋ ಉತ್ತರ ಬರ್ಕೊಂತಾರೆ, ಇನ್ನೇನೋ ಒಂದು ಅವ್ಯವಹಾರಗಳು ಮುಂದುವರಿತಾ ಇರ್ತವೆ ಅಂತೇಳಿ ಅವ್ರನ್ನೂ ಸಹ ಸಸ್ಪೆಂಡ್ ಮಾಡಿದ್ದೀವಿ. ಹೀಗೆ ಟೋಟಲಿ ಐದು ಜನರನ್ನ ಅಮಾನತುಗೊಳಿಸಿ ಆದೇಶ ಹೊರಡಿಸಿ ಎಲ್ಲ ಡಿ ಸಿ ಗಮನಕ್ಕೆ ತಂದಿದ್ದೀವಿ. ಮತ್ತು ಈ ಹಲವಾರು ನ್ಯೂನತೆಗಳು ಇಲ್ಲಿದ್ದಂಥ ಎಲ್ಲ ನ್ಯೂನತೆಗಳನ್ನ ಡಿ ಸಿ ಅವರು ಮತ್ತು ಸಿ ಇ ಅವರು, ಎ ಡಿ ಸಿ ಅವರು, ಎ ಸಿ ಅವರು ಅವ್ರ ಗಮನ. ಅನ್ನ ತೆಗಿ ಸಾಂಬಾರು ಇದನ್ನೆಲ್ಲ ಉಪಯೋಗಿಸ್ತೀಯಾ? ಇದೇ ಚಟು ಚೋ ಸಾಂಬಾರು
ಬೇರೆ ಇದೆಯಾ ಅಂತ.
ಇದು.